Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLO ಆ್ಯಪ್ನಲ್ಲಿ ಹೌಸ್ ಟು ಹೌಸ್ ಸರ್ವೆ ಮಾಡುವಾಗ ಸ್ಟೇಟ್ಮೆಂಟ್ 2ನಲ್ಲಿ ಮತದಾರ ಮರಣ ಹೊಂದಿದ್ದಾಗ ಆ ಮತದಾರರನ್ನು ಹೇಗೆ verify ಮಾಡುವುದು, ಹಾಗೆಯೇ ಅವರಿಗೆ ಫಾರ್ಮ್ ನಂಬರ್ 7ಅನ್ನು ಫಿಲ್ ಮಾಡಬೇಕಾಗ್ತದೆ. ಫಾರ್ಮ್ ನಂಬರ್ 7ಅನ್ನು ಹೇಗೆ ಫಿಲ್ ಮಾಡುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, BLO ಆ್ಯಪ್ನ ಹೋಮ್ ಪೇಜ್ ಇದು. ಹೌಸ್ ಟು ಹೌಸ್ ಸರ್ವೆ ಅಂತಿದೆಯಲ್ಲ, ಈ ಒಂದು ಐಕಾನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು, ಕೆಲವೊಮ್ಮೆ ಈ ರೀತಿ ಎರರ್ ಅಂತೇಳಿ ಬರ್ಬೋದು, ತೊಂದರೆ ಇಲ್ಲ. ಓಕೆ ಮೇಲೆ ಕ್ಲಿಕ್ ಮಾಡಿ. ನೀವು ಆ್ಯಪ್ದೇನಾದರೂ ನ್ಯೂ ವರ್ಷನ್ ಬಿಟ್ಟಿದ್ದರೆ ಅಪ್ಡೇಟ್ ಮಾಡ್ಕೊಳ್ತೀರಾ, ಆಗ ಪ್ಲೇಸ್ಟೋರ್ಗೆ ಹೋಗಿ ನೀವು ಅಪ್ಡೇಟ್ ಮಾಡ್ಕೊಳ್ತೀರಾ. ಆಗ ಇಲ್ಲಿ ಕೆಲವೊಮ್ಮೆ ಎರರ್ ಅಂತೇಳಿ ಬರ್ತದೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಮೇಲ್ಭಾಗದಲ್ಲಿರ್ತಕ್ಕಂತಹ ಮೂರು ಗೆರೆಗಳನ್ನು ಕ್ಲಿಕ್ ಮಾಡಿಕೊಂಡು ಎಲೆಕ್ಟರ್ ಡೇಟಾ ಸಿಂಕ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆಫ್ಲೈನನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಟೋಟಲ್ ಎಲೆಕ್ಟರ್ ಡೇಟಾ ಅಂತಿದೆಯಲ್ಲ, ಸಿಂಕ್ now ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನೀವು ಸಿಂಕ್ ಮಾಡ್ಕೊಳ್ಳಿ. ಆನಂತರ ಅಲ್ಲಿ ಎಲೆಕ್ಟರ್ಸ್ ಡೇಟಾ ಬರ್ತದೆ. ಸಿಂಕ್ ಆಗದೇ ಇದ್ದರೂ ಕೂಡ ಈ ಒಂದು ಮೂರು ಗೆರೆಗಳನ್ನು ಕ್ಲಿಕ್ ಮಾಡಿಕೊಂಡು ಓಮ್ ಕ್ಲಿಕ್ ಮಾಡಿಕೊಂಡು ನಾವು H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿ ನೋಡ್ಬೋದು. ನೋಡಿ, ಎಲ್ಲ ಮತದಾರರ ಮಾಹಿತಿ ಇಲ್ಲಿ ಬಂದಿರ್ತದೆ. ಸ್ನೇಹಿತರೆ, H2Hನಲ್ಲಿ ನಿಮಗೆ ಈ ಒಂದು ಮತದಾರರ ಮಾಹಿತಿ ಓಪನ್ ಆಗಲಿಲ್ಲ ಅಂದರೆ ಈ ರೀತಿ ಸಿಂಕ್ ಮಾಡಿ. ಆನಂತರ ಇಲ್ಲಿ ನಮ್ಮ ಪಾರ್ಟಲ್ಲಿರ್ತಕ್ಕಂತಹ ಎಲ್ಲ ಮತದಾರರ ಮಾಹಿತಿ ಓಪನ್ ಆಗ್ತದೆ. ನಾವೀಗ ಡೆತ್ ಆಗಿರ್ತಕ್ಕಂತಹ ವೋಟರ್ಸನ್ನು ಹೇಗೆ verify ಮಾಡುವುದು, ಫಾರ್ಮ್ ನಂಬರ್ 7ಅನ್ನು ಹೇಗೆ ಫಿಲ್ ಮಾಡುವುದು ಅಂತೇಳಿ ನೋಡೋದಾದರೆ, ನೀವಿಲ್ಲಿ ನಿಮಗೆ ಗೊತ್ತಿರ್ತದೆ ಮತದಾರರ ಪಟ್ಟಿಯಲ್ಲಿ ಯಾರ್ಯಾರು ಡೆತ್ ಆಗಿರ್ತಾರೋ ಆ ಮತದಾರರನ್ನು ನಾವು ಸರ್ಚ್ ಮಾಡಿ verify ಮಾಡ್ಬೋದು. ಓಕೆ, ನಿಮ್ಮ ಮತದಾರರ ಪಟ್ಟಿ ಏನು ನಿಮ್ಮಲ್ಲಿ ಪ್ರಿಂಟೆಡ್ ಇದೆಯೋ ಅದರಲ್ಲಿ ನೀವು ಗುರ್ತು ಮಾಡಿಕೊಂಡು ಇಲ್ಲಿ ಸರ್ಚ್ ಆಪ್ಷನ್ ಇದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾವು ಆ ಮತದಾರರನ್ನು ಇಲ್ಲಿ ಸರ್ಚ್ ಮಾಡ್ಬೋದು. ನೇಮ್ ಇದೆ, ಎಪಿಕ್ ನಂಬರ್ ಇದೆ, ಹೌಸ್ ನಂಬರ್ ಇದೆ. ಓಕೆ, ನೋಡಿ, ನಾವು ಸರ್ಚಲ್ಲಿ ಎಪಿಕ್ ನಂಬರನ್ನು ಟೈಪ್ ಮಾಡಿದ ತಕ್ಷಣ ಆ ಒಂದು ಮತದಾರರ ಮಾಹಿತಿ ಇಲ್ಲಿ ಓಪನ್ ಆಯಿತು. ವ್ಯೂ ಫ್ಯಾಮಿಲಿ ಮೆಂಬರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಪುನಃ ಆ ಒಂದು ಮತದಾರರ ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಎಪಿಕ್ ನಂಬರ್ ಇದೆ, ಓಕೆ, ನೇಮ್ ಇದೆ. ಕ್ಲಿಕ್ ಮಾಡಿಕೊಂಡು ಆ ಒಂದು ಮತದಾರರನ್ನು ನೀವು ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ವ್ಯೂ ಫೋಟೋ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ಫೋಟೋವನ್ನು ನೋಡ್ಕೊಳ್ಳಿ. ಕಮ್ಯುನಿಟಿ ಗೈಡ್ಲೈನ್ಸ್ಗೋಸ್ಕರ ನಾನು ಮತದಾರರ ಮಾಹಿತಿಯನ್ನು ಬ್ಲರ್ ಮಾಡಿರ್ತೇನೆ. ಓಕೆ, ನಾನು ಈಗ ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಮತದಾರರು ಈಗ ಮರಣ ಹೊಂದಿದ್ದಾರೆ. ಅವರ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಓಕೆ, ಇಲ್ಲಿ ನಾವು ನೋಡ್ಬೋದು ಈ ಮತದಾರ ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದಾರೆ ಅಂತೇಳಿದೆ. ನಾವಿಲ್ಲಿ ಕ್ಲಿಕ್ ಮಾಡಿಕೊಂಡು ಇಯರನ್ನು ಎಂಟ್ರಿ ಮಾಡಬೇಕಾಗ್ತದೆ. ಮೇಲ್ಭಾಗದಲ್ಲಿ ಮಬ್ಬಾಗಿ ಇಯರ್ ಇದೆ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಇಯರ್ಗಳು ಡಿಸ್ಪ್ಲೇ ಆಗ್ತದೆ. ನೀವು ಆ ಮತದಾರ ಎಷ್ಟು ವರ್ಷದಿಂದ ಇಲ್ಲಿ ವಾಸ ಇದ್ದರು ಅಂತೇಳಿ ನೀವು ಕ್ಲಿಕ್ ಮಾಡ್ಕೊಳ್ಳಿ.
ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವರ್ಷವನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಸಾಕು. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು present, absent, expired, shifted, repeated ಅಂತೇಳಿದೆ. ನಾವು ಮರಣ ಹೊಂದಿರತಕ್ಕಂತಹ ಮತದಾರನ ವೆರಿಫೈ ಮಾಡ್ತಾ ಇದ್ದೇವೆ. ಹಾಗಾಗಿ ಎಕ್ಸ್ಪೈರ್ಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ನಂತರ ನಾವಿಲ್ಲಿ ನೋಡ್ಬೋದು ಫಿಲ್ ಫಾರ್ಮ್ 7 ಅಂತೇಳಿ ಬರ್ತದೆ. ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವೀಗ ಫಾರ್ಮ್ ನಂಬರ್ 7 ಫಿಲ್ ಮಾಡ್ತಕ್ಕಂಥ ಪೇಜಸ್ ಇಲ್ಲಿ ಬರ್ತದೆ. ಮೊದಲಿಗೆ ಎಂಟರ್ ಅಪ್ಲಿಕೆಂಟ್ಸ್ ಎಪಿಕ್ ನಂಬರ್ ಅಂತೇಳಿ, ಅಂದರೆ ಆ ಕುಟುಂಬದ ಸದಸ್ಯರ ಎಪಿಕ್ ನಂಬರನ್ನು ನಾವಿಲ್ಲಿ ಹಾಕಬೇಕು. ಅವರು ಅಪ್ಲಿಕೆಂಟ್ ಆಗಿರ್ತಾರೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ಕೆಳಗೆ ನೋಡ್ಬೋದು ಡಿಲೀಷನ್ ಆಫ್ ಎನ್ರೋಲ್ಮೆಂಟ್ ಫಾರ್ ಅಂತೇಳಿ ಅದರ್ ಎಲೆಕ್ಟರ್ ಅಂತೇಳಿ, ಅಂದರೆ ಮರಣ ಹೊಂದಿರತಕ್ಕಂಥವ್ರು ಅವರೇ ಅಪ್ಲಿಕೇಶನನ್ನು ಕೊಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಆ ಕುಟುಂಬದ ಸದಸ್ಯರ ಎಪಿಕ್ ನಂಬರನ್ನು ಇಲ್ಲಿ ಮೇಲೆ ಅಪ್ಲಿಕೆಂಟ್ಸ್ ಎಪಿಕ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ಟೈಪ್ ಮಾಡಿ. ಓಕೆ, ನೆಕ್ಸ್ಟ್ ಹಾಗೆ ಕೆಳಗಡೆ ನೋಡ್ಬೋದು ನಾವು ಯಾರು ಮರಣ ಹೊಂದಿದಾರೋ ಅವರ ಒಂದು ಎಪಿಕ್ ನಂಬರ್ ಇಲ್ಲಿ ಕೆಳಗಡೆ ಆಟೋಮೆಟಿಕ್ಕಾಗಿ ಬರ್ತದೆ. ನಂತರ verify and fill form 7 ಅಂತೇಳಿ ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ನಂತರ ಸೆಲೆಕ್ಟ್ ಅಪ್ಲಿಕೆಂಟ್ ಆ್ಯಂಡ್ ಅಬ್ಜೆಕ್ಟಿ ಅಂತೇಳಿದೆ. ಫಸ್ಟ್ ಒನ್ ಅಪ್ಲಿಕೆಂಟ್ ಇದೆ, ಹಾಗೆ ಪಕ್ಕದಲ್ಲಿ ಅಬ್ಜೆಕ್ಟಿ ಅಂತೇಳಿದೆ. ಅಪ್ಲಿಕೆಂಟ್ ಅಂದರೆ ಆ ಒಂದು ಕುಟುಂಬದ ಸದಸ್ಯರು, ಅವರ ಮಾಹಿತಿ ಇಲ್ಲಿ ಬಂದಿರ್ತದೆ. ಇಲ್ಲಿರ್ತಕ್ಕಂತಹ ಈ ರೌಂಡ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿ ಸೆಲೆಕ್ಟ್ ಆಗ್ತದೆ. ಹಾಗೆಯೇ ಪಕ್ಕದಲ್ಲಿ ಟ್ಯಾಬ್ ಇದೆ, ಅಬ್ಜೆಕ್ಟಿ ಅಂತಿದೆಯಲ್ಲ, ಈ ಪಕ್ಕದ ಟ್ಯಾಬನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು ಇಲ್ಲಿ ಯಾರು ಮರಣ ಹೊಂದಿದಾರೋ ಅವರ ಮಾಹಿತಿ ಇಲ್ಲಿ ಬರ್ತದೆ. ಇಲ್ಲಿ ಇರ್ತಕ್ಕಂತಹ ಈ ಒಂದು ಸೆಲೆಕ್ಟ್ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲಿಕೆಂಟ್ ಇದೆಯಲ್ಲ, ಇಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಅಬ್ಜೆಕ್ಟಿ ಅಂತ ಇದೆಯಲ್ಲ, ಇಲ್ಲೂ ಸೆಲೆಕ್ಟ್ ಮಾಡ್ಕೋಬೇಕು. ಯಾರು ಅಪ್ಲಿಕೆಂಟ್ ಹಾಗೆಯೇ ಯಾರು ಅಬ್ಜೆಕ್ಟಿ ಅನ್ನೋದನ್ನು ಇನ್ನೊಂದ್ಸರಿ ನೀವು ಕನ್ಫರ್ಮ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ಸ್ಟೇಟ್ ಇದೆ, ಡಿಸ್ಟಿಕ್ ಇದೆ. ಓಕೆ, ಹಾಗೆಯೇ ಮೇಲ್ಗಡೆ ಸ್ಕ್ರಾಲ್ ಮಾಡಿ ನಾವು ನೋಡ್ಬೋದು ಪರ್ಸನಲ್ ಡೀಟೇಲ್ಸನ್ನು ನೆಕ್ಸ್ಟ್ ಪೇಜಲ್ಲಿ ಹಾಕ್ತೀವಿ. Okay, option of application bar objection ಇದನ್ನು ಹಾಕ್ತೀವಿ. ಹಾಗೆಯೇ ಡೀಟೇಲ್ಸ್ ಆಫ್ the person ಹಾಕ್ತೀವಿ. ಕೊನೆಗೆ ಡಿಕ್ಲರೇಷನ್ ಹಾಕ್ತೀವಿ. ಒಂದೊಂದೇ ಪೇಜ್ ನೋಡ್ತಾ ಹೋಗೋಣ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಇಲ್ಲಿ ನಾವು ನೋಡ್ಬೋದು ಪರ್ಸನಲ್ ಡೀಟೇಲ್ಸ್, ಇಲ್ಲಿ ಅಪ್ಲಿಕೆಂಟ್ ನೇಮ್ ಬಂದಿರ್ತದೆ. ಓಕೆ, ಹಾಗೆ ಅವರ ಎಪಿಕ್ ನಂಬರ್ ಇದೆ, ಹಾಗೆಯೇ ಇಲ್ಲಿ ಮೊಬೈಲ್ ನಂಬರು ಇದೆ. ಇಲ್ಲಿ ಮೊಬೈಲ್ ನಂಬರು ಈ ಹಿಂದೆ ಎಂಟ್ರಿ ಮಾಡಿಲ್ಲ ಅಂದರೆ ಈ ರೀತಿ ಇಂಟು ಇಂಟು ಅಂತೇಳಿ ಬಂದಿರ್ತದೆ. ಆಗ ನಾವು ಅದನ್ನು ಮೂವ್ ಮಾಡಲಿಕ್ಕೆ ಬರೋದಿಲ್ಲ. ನೀವಿಲ್ಲಿ ಕ್ಲಿಕ್ ಮಾಡಿಕೊಂಡು ಆ ಇಂಟು ಮಾರ್ಕ್ ಇದೆಯಲ್ಲ, ಅದನ್ನು ಎಕ್ಸ್ ಅಂತ ಇದೆಯಲ್ಲ, ಅದನ್ನು ತೆಗಿಬೇಕು. ಅವರ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಹಾಕಬೇಕು. ಮೊಬೈಲ್ ನಂಬರ್ ಅವೈಲಬಲ್ ಇಲ್ಲ ಅಂದರೂ ಕೂಡ ಮ್ಯಾಂಡೇಟ್ರಿ ಇಲ್ಲ, ಹಾಗಾಗಿ ಮುಂದುವರಿಬೋದು. ಸೇವ್ ನೆಕ್ಸ್ಟ್ ಅಂತ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ಇಂಟು ಮಾರ್ಕನ್ನು ರಿಮೂವ್ ಮಾಡಿಕೊಂಡು ಸೇವ್ ನೆಕ್ಸ್ಟ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಹಾಗೇ ಮುಂದುವರಿಬೋದು. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು Option of application bar objection ಅಂತೇಳಿ ಇದೆ. ಇಲ್ಲಿ ನಾವು ಸೆಲೆಕ್ಟ್ ರೀಸನ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಡೆತ್ ಇದೆ, ಅಂಡರ್ ಏಜ್ ಇದೆ, ಓಕೆ, ಸಾಕಷ್ಟು ಆಪ್ಷನ್ಗಳಿದೆ. ಡೆತ್ ಅಂತೇಳಿ ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾಗೆಯೇ ಇಲ್ಲಿ ಕೆಳಭಾಗದಲ್ಲಿ ನೋಡ್ಬೋದು, ಡೆತ್ ಸರ್ಟಿಫಿಕೇಟ್ ಅಟ್ಯಾಚ್ಡ್ ಅಂತೇಳಿ ಇದೆ. ಆ ವ್ಯಕ್ತಿಯ ಡೆತ್ ಸರ್ಟಿಫಿಕೇಟ್ ಅವೈಲಬಲ್ ಇದ್ದರೆ ನಾವು ಎಸ್ ಅಂತೇಳಿ ಕ್ಲಿಕ್ ಮಾಡಿ ಆ ಒಂದು ಡೆತ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಇಲ್ಲಿ ಚೂಸ್ ಫೈಲ್ ಅಂತಿದೆಯಲ್ಲ, ಒಂದು ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಡೆತ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ಇದು ಸೈಜ್ ನೋಡ್ಬೋದು, 2 MBಗಿಂತ ಕಡಿಮೆ ಇರಬೇಕು. ಓಕೆ, JPG ಇದೆ, PNG ಇದೆ, PDF ಇದೆ. PDF ಆದರೆ ಕೂಡ ಮೆಮೊರಿ ಇರ್ಬೋದು, ಅದಕ್ಕಿಂತ ಕಡಿಮೆ ಇರತಕ್ಕಂತಹ ಒಂದು ಫೈಲನ್ನು ಚೂಸ್ ಮಾಡಿಕೊಂಡು ಇಲ್ಲಿ ಚೂಸ್ ಫೈಲ್ ಅಂತಿದೆಯಲ್ಲ, ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಟೇಕ್ ಫೋಟೋ ಇದೆ, ಹಾಗೆಯೇ ಚೂಸ್ ಫ್ರಮ್ the gallery ಇದೆ. Okay, choose PDF from gallery ಅಂತೇಳಿದೆ. Select ಮಾಡಿಕೊಂಡು ನಾವು ಆ ಒಂದು ಡೆತ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ನಂತರ ಸೇವ್ ನೆಕ್ಸ್ಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಡೀಟೇಲ್ಸ್ ಆಫ್ the person ಅಂತೇಳಿ ಬರ್ತದೆ. ಅಲ್ಲಿ ಯಾರು ಮರಣ ಹೊಂದಿದ್ದಾರೋ ಅವರ ಮಾಹಿತಿ ಇಲ್ಲಿ ಮೇಲ್ಭಾಗದಲ್ಲಿ ಬರ್ತದೆ, ಅವರ ಎಪಿಕ್ ನಂಬರ್ ಬರ್ತದೆ, ಅವರ ಒಂದು ಅಡ್ರೆಸ್ಸನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಮತದಾರರ ಪಟ್ಟಿಯಲ್ಲಿ ಏನಿದೆಯೋ ಆ ಒಂದು ಮನೆ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಿ. ಓಕೆ, ಇಂಗ್ಲೀಷಲ್ಲಿ ಹಾಗೆಯೇ ರೀಜನಲ್ ಲ್ಯಾಂಗ್ವೇಜಲ್ಲಿ ಹಾಗೆಯೇ ಏರಿಯಾ, ಸ್ಟ್ರೀಟ್, ಆ ಒಂದು ರಸ್ತೆಯನ್ನು ಇಲ್ಲಿ ಎಂಟ್ರಿ ಮಾಡಿ. ಪ್ರತಿಯೊಂದು ಕೂಡ ಮ್ಯಾಂಡೇಟ್ರಿ ಇದೆ, ಸ್ಟಾರ್ ಮಾರ್ಕ್ ಇದೆ ನೋಡಿ. ಹಾಗೆಯೇ ವಿಲೇಜ್, ಟೌನ್, ಹಳ್ಳಿಯ ಹೆಸರನ್ನು ಹಾಕಿ, ಹಾಗೆಯೇ ಪೋಸ್ಟ್ ಆಫೀಸನ್ನು ಹಾಕಿ, ಪಿನ್ ಕೋಡನ್ನು ಹಾಕಿ, ತಾಲೂಕನ್ನು, ತಹಶೀಲನ್ನು ಹಾಕಿ. ಓಕೆ, ಪ್ರತಿಯೊಂದನ್ನು ಕೂಡ ಇಂಗ್ಲೀಷಲ್ಲಿ ಹಾಗೂ ರೀಜನಲ್ ಲ್ಯಾಂಗ್ವೇಜಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ಡಿಕ್ಲರೇಷನ್ ಪೇಜ್ ಇದು. ಓಕೆ, ಘೋಷಣೆಯನ್ನು ಮಾಡಬೇಕಾಗ್ತದೆ. ಇಲ್ಲಿ ಪ್ಲೇಸ್, ನಾವು ಯಾವ ಲೊಕೇಶನ್ನಲ್ಲಿರ್ತೀವೋ ಆ ಒಂದು ಲೊಕೇಶನ್ ಪ್ಲೇಸ್ ಬಂದಿರ್ತದೆ. ಕೆಲವೊಮ್ಮೆ ನೀವಿಲ್ಲಿ ಟೈಪ್ here ಅಂತಿದ್ದೀರಾ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಆ ಒಂದು ವಿಲೇಜ್ ನೇಮನ್ನು ಟೈಪ್ ಮಾಡಿ. ನೆಕ್ಸ್ಟ್ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದು ಪ್ರೀವ್ಯೂ. ಅಂದರೆ ನಾವು ಈಗ ಏನೆಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿದ್ವೋ ಅವೆಲ್ಲ ಮಾಹಿತಿಯನ್ನು ನಾವೀಗ ಮತ್ತೊಮ್ಮೆ ನೋಡ್ಕೋಬೋದು. ಓಕೆ, ಮೊದಲಿಗೆ ಪರ್ಸನಲ್ ಡೀಟೇಲ್ಸ್ ಇದೆ. ಅಲ್ಲಿ ಅಪ್ಲಿಕೆಂಟ್ ನೇಮ್ ಅಂದರೆ ಆ ಕುಟುಂಬದ ಸದಸ್ಯರ ನೇಮ್ ಇದೆ, ಹಾಗೆಯೇ ಅವರ ಎಪಿಕ್ ನಂಬರ್ ಇದೆ, ಅಂದರೆ ಅಪ್ಲಿಕೆಂಟ್ ಆಗ್ತಾರೆ ಇವರು. ಹಾಗೆಯೇ ಕೆಳಭಾಗದಲ್ಲಿ ನಾವು ನೋಡ್ಬೋದು, option of application bar objection ಅಂತಿದೆ. ಇಲ್ಲಿ ನಾವು ನೋಡ್ಬೋದು ರೀಸನ್ ಡೆತ್ ಅಂತೇಳಿ. ಓಕೆ, ಆನಂತರ ಕೆಳಭಾಗದಲ್ಲಿ ನೋಡ್ಬೋದು, ಡೆತ್ ಸರ್ಟಿಫಿಕೇಟ್ ಅಟ್ಯಾಚ್ ಮಾಡಿದ್ರ ಅಂತೇಳಿ ಎಸ್ ಅಂತೇಳಿ ಬಂದಿರ್ತದೆ. ಓಕೆ, ಹಾಗೆಯೇ ಡೀಟೇಲ್ಸ್ ಆಫ್ the person ಅಂತೇಳಿ ಇಲ್ಲಿ ಯಾರು ಮರಣ ಹೊಂದಿದಾರೋ ಅವರ ಒಂದು ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಅವರ ಹೆಸರಿದೆ, ಅವರ ಎಪಿಕ್ ನಂಬರ್ ಇದೆ, ಅಡ್ರೆಸ್ ಇದೆ. ಓಕೆ, ಪ್ರತಿಯೊಂದನ್ನು ನೋಡ್ಕೊಳ್ಳಿ. ನೀವೀಗ ಕನ್ಫರ್ಮ್ ಮಾಡ್ಕೋಬೋದು. ಮೇಲ್ಭಾಗದಲ್ಲಿ ಅಪ್ಲಿಕೆಂಟ್ ನೇಮ್ ಇದೆ, ಕೆಳಭಾಗದಲ್ಲಿ ಯಾರು ಮರಣ ಹೊಂದಿದಾರೋ ಅವರ ಒಂದು ಮಾಹಿತಿ ಇದೆ. ತುಂಬ ಜನ ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮೇಲ್ಭಾಗದಲ್ಲಿ ಅಪ್ಲಿಕೆಂಟ್ ನೇಮ್ ಬರ್ತದೆ, ಇಲ್ಲಿ ಕೆಳಭಾಗದಲ್ಲಿ ಯಾರು ಮರಣ ಹೊಂದಿದಾರೋ ಅವರ ಮಾಹಿತಿ ಬರ್ತದೆ. ಓಕೆ, ಡಿಕ್ಲರೇಷನ್ ಇದೆ, ಎಲ್ಲ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಸಬ್ಮಿಟ್ ಆಪ್ಷನ್ನ ಕ್ಲಿಕ್ ಮಾಡಿ. ಏನಾದರೂ ತಪ್ಪಾಗಿದ್ದಲ್ಲಿ ಇಲ್ಲಿ ಕೀಪ್ ಎಡಿಟಿಂಗ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ಬ್ಯಾಕ್ ಹೋಗಿ ಏನು ತಪ್ಪಾಗಿದೆಯೋ ಅದನ್ನು ನೀವು ಸರಿಪಡಿಸ್ಬೋದು. ಎಲ್ಲ ಸರಿಯಾಗಿದ್ದಲ್ಲಿ ನೀವು ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ನಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. Success, Form 7 submitted successfully ಅಂತೇಳಿ ಬರ್ತದೆ. ಹಾಗೆಯೇ ರೆಫರೆನ್ಸ್ ನಂಬರ್ ಕೂಡ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವೀಗ ಆ ಮತದಾರರ ಫಾರ್ಮ್ ನಂಬರ್ 7ನ್ನು ಫಿಲ್ ಮಾಡಿದ್ದೇವೆ. ಆದರೆ ಆ ಮತದಾರರ ನಾವಿನ್ನೂ ವೆರಿಫೈ ಕಂಪ್ಲೀಟ್ ಆಗಿಲ್ಲ. ಉಳಿದಂಥ ಮಾಹಿತಿನ ನಾವು ಕ್ಲಿಕ್ ಮಾಡಿ ವೆರಿಫೈ ಮಾಡಬೇಕಾಗ್ತದೆ. ಪುನಃ ನೀವು H2H ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆ ಮತದಾರರನ್ನು ಸರ್ಚ್ ಮಾಡಿಕೊಂಡು ನಂತರ ವ್ಯೂ ಫ್ಯಾಮಿಲಿ ಮೆಂಬರ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಪುನಃ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು, ಓಕೆ, ಆ ಒಂದು ಮತದಾರರನ್ನು ನಾವಿನ್ನೂ ಕೂಡ ವೆರಿಫೈ ಮಾಡಿಲ್ಲ. ಓಕೆ, ಜಸ್ಟ್ ನಾವು ಫಾರ್ಮ್ ನಂಬರ್ 7ನ್ನು ಫಿಲ್ ಮಾಡಿದ್ದೇವೆ. ಪುನಃ ನಾವಿಲ್ಲಿ ಎಷ್ಟು ವರ್ಷದಿಂದ ಅವರು ವಾಸವಾಗಿದ್ದಾರೆ ಅಂತೇಳಿ ಇಲ್ಲಿ ಎಂಟ್ರಿ ಮಾಡಿ, ಆನಂತರ ಇಲ್ಲಿ ಎಕ್ಸ್ಪೈರ್ಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಪುನಃ ಇಲ್ಲಿ ಫಿಲ್ ಫಾರ್ಮ್ 7 ಅಂತೇಳಿ ಬರ್ತದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಡಿ. ಓಕೆ, ಫೋಟೋಗ್ರಾಫ್ ಸರಿ ಇದೆಯಾ, ಇದಕ್ಕೆಲ್ಲವಕ್ಕೂ ನೀವು ಏನಾದರೂ ಒಂದು ಆಪ್ಷನ್ ಹಾಕಿ, ಸೇಮ್ ಅಥವಾ not same ಅಂತೇಳಿ ಹಾಕಿ, ತೊಂದರೆ ಇಲ್ಲ. ಎಲ್ಲ ಸರಿಯಾಗಿದ್ದರೆ ಸರಿ ಅಂತೇಳಿ ಹಾಕಿ, ತೊಂದರೆ ಇಲ್ಲ. ನೆಕ್ಸ್ಟ್ ನಾವು ಕೆಳಭಾಗದಲ್ಲಿ ಬಂದುಬಿಟ್ಟು ನಾವು ಎಸ್ ಅಂತೇಳಿ ಕ್ಲಿಕ್ ಮಾಡಿ ಇಲ್ಲಿ ರಿಮಾರ್ಕ್ಸನ್ನು ಟೈಪ್ ಮಾಡಿ. ಅಂದರೆ ಆ ಮತದಾರರು ಮರಣ ಹೊಂದಿದ್ದಾರೆ, ಹಾಗಾಗಿ ಫಾರ್ಮ್ ನಂಬರ್ 7ನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಲಾಗಿದೆ ಅಂತೇಳಿ ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿ, ಆನಂತರ ಪ್ರಿವ್ಯೂ ಕೊಟ್ಟು ಸಬ್ಮಿಟನ್ನು ಕೊಡಿ. ಪ್ರಿವ್ಯೂವನ್ನು ನೋಡ್ಕೊಳ್ಳಿ. ಆನಂತರ ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವು ನೋಡ್ಬೋದು ವೆರಿಫೈಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಈ ರೀತಿ ನೀವು ಮರಣ ಹೊಂದಿರತಕ್ಕಂಥ ಮತದಾರರನ್ನು ಫಾರ್ಮ್ ನಂಬರ್ 7ನ್ನು ಫಿಲ್ ಮಾಡಬೇಕು. ಆನಂತರ ಅವ್ರನ್ನ ವೆರಿಫೈ ಮಾಡಬೇಕು. ಅಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.